ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಲಿಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನೊಂದು ಹಳೇ ಕಾಲದ ಸಿಹಿ ತಿಂಡಿಯೊಂದಿಗೆ ಬಂದಿದ್ದೇನೆ. ಹಳೆ ಕಾಲದ ಸಿಹಿ ತಿಂಡಿ ಅಂದಮೇಲೆ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿರುತ್ತೆ. ಯಾಕಂದರೆ ಸಕ್ಕರೆಯನ್ನು ಉಪಯೋಗಿಸೋದಿಲ್ಲ, ಸಾಧಾರಣವಾಗಿ ಬೆಲ್ಲದಿಂದನೇ ಮಾಡುವಂಥದ್ದು. ಮತ್ತು ಇದು ಹಲಸಿನಕಾಯಿಯ ಸ್ವೀಟು, ಹಾಗಾಗಿ ಹಲಸಿನಕಾಯಿ ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಸೊ ಅದನ್ನು ಹೇಗೆ ಮಾಡೋದಂತ ಇವತ್ತು ಅಮ್ಮ ತೋರಿಸಿಕೊಡ್ತಾರೆ. ಇದ್ರಲ್ವಾ, ಇದ್ರ ಹೆಸರು ಉಂಡ್ಲೆಕಾಳು ಅಂತ ಹೇಳ್ತೇವೆ ನಾವು. ಮಲೆನಾಡಿನ ಹಳ್ಳಿ ಕಡೆ ಅಂತೂ ಹಲಸಿನಕಾಯಿ ಸಿಗುವಷ್ಟು ದಿನ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಹಾಗೆ ನೀವು ಯಾವ ರೀತಿ ಹೆಸರಿಂದ ಕರಿತೀರಿ ಗೊತ್ತಿಲ್ಲ, ನಾವು ಉಂಡ್ಲೆಕಾಳು ಅಂತ ಹೇಳ್ತೇವೆ. ಉಂಡ್ಲೆಕಾಳು ಅನ್ನೋ ಸಿಹಿ ತಿಂಡಿಯನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ ಕೆಲವರು. ನಾವು ಹಲಸಿನ ಕಾಯಿಯನ್ನು ಉಪಯೋಗಿಸ್ಕೊಂಡು ಮಾಡ್ತೇವೆ. ಸೊ ಇದೊಂಥರ ಡಿಫ್ರೆಂಟಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ನೋಡ್ಕೊಂಡು ಬನ್ನಿ.
ಸೊ ಉಂಡ್ಲೆಕಾಳು ಮಾಡೋದಕ್ಕೆ ಹಲಸಿನ ಸೊಳೆಗಳನ್ನು ಬಿಡಿಸ್ಕೊಂಡು ಬೀಜಗಳನ್ನು ಸೈಡಿಗೆ ತೆಗೆದಿಟ್ಟು ಉಳಿದ ಭಾಗ ಇರುತ್ತಲ್ಲ ಇದು, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ತುಂಬ ತಿಳು ಮಾಡೋಕ್ಕೆ ಹೋಗಬೇಡಿ, ಈ ರೀತಿಯಲ್ಲಿದ್ದರೆ ಸಾಕಾಗತ್ತೆ ಕನ್ಸಿಸ್ಟೆನ್ಸಿ ನೋಡಿ ಹೀಗೆ. ಅದರ ನಂತರ ಬಾಣಲೆಗೆ ಉಪ್ಪನ್ನು ಹಾಕ್ಕೋಬೇಕು ಸ್ವಲ್ಪ, ಮತ್ತು ಈ ಪೇಸ್ಟನ್ನು ಹಾಕ್ಕೋಬೇಕು. ಈಗ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಇದಕ್ಕೀಗ ಬೇರೆ ಎಲ್ಲ ಎಕ್ಸ್ಟ್ರಾ ಎಲ್ಲ ಒಂದೆರಡು ಇಂಗ್ರೀಡಿಯೆಂಟ್ ಸೇರಿಸೋದಿರುತ್ತೆ, ಏನು ಅಂತ ಮುಂದೆ ನೋಡ್ಕೊಂಡು ಬನ್ನಿ. ಸ್ವಲ್ಪ ಮಟ್ಟಿಗೆ ಏಲಕ್ಕಿ ಪುಡಿಯನ್ನು ಹಾಕ್ತಾರೆ ಅಮ್ಮ. ಅದರ ನಂತರ 1.5 ಸ್ಪೂನಷ್ಟು ತುಪ್ಪವನ್ನು ಕೂಡ ಹಾಕ್ತಾರೆ. ಹಾಗೆ ತುಪ್ಪದಲ್ಲೇ ಇದು ಹುರ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಪರಿಮಳ ಆಗಿ. ಹಾಗೆ ಫ್ಲೇಮನ್ನು ಸಣ್ಣಕ್ಕೆ ಇಟ್ಕೊಬಿಡಿ, ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಪೇಸ್ಟ್ ಒಂಥರ ಸೀದೋಗ್ಬಿಡತ್ತೆ. ಹಾಗೆ ಅದನ್ನು ಮಗುಚ್ತಾನೆ ಇರಬೇಕು, ಅದು ಫ್ರೈ ಆಗಬೇಕಲ್ವ. ಹಾಗೆ ಈಗ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸಿದ್ದೇವೆ, ಯಾಕಂದರೆ ಸಿಹಿ ಅಲ್ವಾ ಇದು, ಸ್ವೀಟ್ ಅಲ್ವಾ, ಅದಕ್ಕೋಸ್ಕರ ಬೆಲ್ಲ ಬೇಕೇ ಬೇಕಾಗತ್ತೆ. ನಾವು ಜೋನಿ ಬೆಲ್ಲ ಬೆರೆಸಿದ್ದೇವೆ, ಹಾಗಾಗಿ ಅದು ಸ್ವಲ್ಪ ಬ್ಲ್ಯಾಕ್ ಕಲರಲ್ಲಿದೆ. ನೀವು ಯಾವ ಬೆಲ್ಲ ಬೇಕಾದರೂ ಸೇರಿಸ್ಬೋದು. ಹಾಗೆಯೇ ಇದು ಚೆನ್ನಾಗಿ ಕುದಿ ಬರ್ತಿದೆ ನೋಡಿ. ಕುದಿ ಬಂದು ಮಗ್ಚಿ ಮಗ್ಚಿ ಈ ರೀತಿ ಹದಕ್ಕೆ ಬಂತು. ಈಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಬೇಕಾಗತ್ತೆ. ಈ ರೀತಿ ಆದಮೇಲೆ ಪುನಃ ಮಗಚ್ತಾ ಇರಬೇಕು ಸಣ್ಣ ಉರಿಯಲ್ಲಿ. ಇದೇ ಮೇನ್ ಇದರಲ್ಲಿ ಸಣ್ಣ ಉರಿಯಲ್ಲಿ ಕೈ ಬಿಡ್ದಂಗೆ ಮಗಚ್ತಾನೆ ಇರಬೇಕಾಗತ್ತೆ. ಅದೊಂದು ರೀತಿ ಕನ್ಸಿಸ್ಟೆನ್ಸಿಗೆ ಬರೋವರೆಗೆ. ಈ ಹದಕ್ಕೆ ಬಂತು ನೋಡಿ, ಇದು ಪರ್ಫೆಕ್ಟ್ ನಿಜವಾಗ್ಲೂ.
ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಬಿಡಿ, ಸೈಡಿಗೆ ಎತ್ತಿಟ್ಬಿಡಿ ಸ್ವಲ್ಪ ಬಿಸಿ ಆರೋವರೆಗೆ. ಅದರ ನಂತರ ಉಂಡೆಗಳನ್ನು ಕಟ್ಟಬೇಕಾಗತ್ತೆ, ತೋರಿಸ್ತೇವೆ ನೋಡಿ. ಈಗ ಹದ ಆರಿದೆ, ಹಾಗೆ ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ತಾ ಇದ್ದಾರೆ ಅಮ್ಮ. ತುಂಬ ದೊಡ್ಡ ದೊಡ್ಡ ಉಂಡೆಯನ್ನು ಮಾಡೋಕ್ಕೆ ಹೋಗಬೇಡಿ, ಇನ್ನು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕಿರುತ್ತೆ. ಸೊ ಉಂಡೆಗಳು ರೆಡಿ ಆಗ್ತಿವೆ ನೋಡಿ. ಈಗ ಬಾಣಲೆಯಲ್ಲಿ ಎಣ್ಣೆಯನ್ನು ಹಾಕಿಬಿಟ್ಟು ಅದನ್ನು ಕೂಡ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಟು ಅದರ ನಂತರ ಇದನ್ನು ಒನ್ ಬೈ ಒನ್ ಹಾಕ್ತಾ ಕರಿದ್ಬಿಟ್ರೆ ಆಯಿತು, ಫ್ರೈ ಮಾಡಿದರೆ ಆಯಿತು. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಂತ, ಜಾಮೂನ್ ಥರ ಕಾಣಿಸ್ತಿದೆ ಅಲ್ವಾ ನೋಡೋದಕ್ಕೆ. ಇನ್ನು ಫೈನಲಿ ಫ್ರೈ ಆಗಿ ಆಯಿತು. ಈಗ ಒಂದು ಪ್ಲೇಟಿಗೆ ಎತ್ತಿಟ್ಕೊಬಿಡಿ, ಆಮೇಲೆ ತಿಂದ್ಬಿಡಿ, ಆಯಿತು ಅಲ್ವಾ. ಚೆನ್ನಾಗಿದೆ ಅಲ್ವಾ ಸ್ವೀಟ್ ಇದು, ತುಂಬಾ ಹಳೆಯ ಕಾಲದ ಸ್ವೀಟ್ ಇದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ನೋಡಿದ್ರಲ್ವಾ ಈ ರೀತಿಯಲ್ಲಿ ಕಾಣಿಸುತ್ತೆ.
ನೋಡಿದ್ರಲ್ವಾ ಎಲ್ಲರೂ ಉಂಡ್ಲೆ ಕಾಳನ್ನು ಎಷ್ಟು ಈಸಿಯಾಗಿ ಮಾಡ್ಕೋಬಹುದಂತ. ಹಾಗೆ ನೀವು ಕೂಡ ಹಲಸಿನಕಾಯಿ ಸಿಕ್ಕರೆ ಸಿಗುವ ಟೈಮಲ್ಲಿ ಖಂಡಿತ ಮಾಡ್ಕೊಂಡು ತಿನ್ನಿ. ಹಳೆಯ ಕಾಲದ ಅಡುಗೆಗಳು ಅಥವಾ ಸಿಹಿ ತಿಂಡಿಗಳು, ಯಾವುದೇ ತಿಂಡಿ ತಿನಿಸುಗಳು ಕೂಡ ಮರೆತು ಹೋಗಬಾರ್ದು, ಯಾಕಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿರುತ್ತೆ ಅದು. ಅದಕ್ಕೋಸ್ಕರ ನಾನು ಇಂಥದ್ದೇ ರೆಸಿಪೀಸ್ಗಳನ್ನು ಅಥವಾ ಇಂಥದ್ದೇ ಅಡುಗೆಗಳನ್ನು ಹಾಕ್ತಾ ಇರ್ತೇನೆ. ಸೊ ನನ್ನ ಚಾನಲನ್ನು ತಪ್ಪದೇ ನೋಡ್ತಾ ಇರಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರಗಳು.